ಸ್ನೇಹಿತರೆ, ಪಂದ್ಯವನ್ನು ಸೋತ ನಂತರ ಭಾವುಕರಾಗಿದ್ದ ರೋಹಿತ್ ಶರ್ಮಾಗೆ ಜಸ್ಪ್ರೀತ್ Bumrah ಮಾಡಿದರು ಹೃದಯ ಗೆಲ್ಲುವ ಕೆಲಸ. ಹೌದು ಸ್ನೇಹಿತರೆ, ಮುಂಬೈ ಹಾಗೂ ಚೆನ್ನೈ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಚೆನ್ನೈ ತಂಡ ಮುಂಬೈ ತಂಡವನ್ನು ತಮ್ಮದೇ ಆದ ಹೋಮ್ ಗ್ರೌಂಡ್ ನಲ್ಲಿ ಹೀನಾಯವಾಗಿ ಸೋಲಿಸಿತು. ಮತ್ತು ಇದಕ್ಕೆ ಮುಖ್ಯವಾದ ಕಾರಣ ಹಾರ್ದಿಕ್ ಪಾಂಡ್ಯ ಅವರ ಕಳಪೆಯಾದ ಬೌಲಿಂಗ್. ಏಕೆಂದರೆ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ ಹತ್ತೊಂಬತ್ತು ಓವರ್ಗಳವರೆಗೆ ಕೇವಲ ನೂರ ಎಪ್ಪತ್ತೊಂಬತ್ತು ರನ್ ಬಾರಿಸಿತ್ತು. ಆದರೆ ಕೊನೆಯ ಓವರ್ನಲ್ಲಿ ಬೌಲಿಂಗ್ ಮಾಡಲು ಬಂದ ಹಾರ್ದಿಕ್ ಪಾಂಡ್ಯ ಅವರು ಕೇವಲ ಒಂದು ಓವರ್ನಲ್ಲಿ ಇಪ್ಪತ್ತೇಳು ರನ್ ಹೊಡೆಸಿಕೊಂಡರು. ಮತ್ತು ಅಷ್ಟೇ ಅಲ್ಲದೆ ಧೋನಿ ಅವರ ಕೈಯಲ್ಲಿ ಸತತ ಮೂರು ಸಿಕ್ಸರ್ ಹೊಡೆಸಿಕೊಂಡರು. ಇದರ ಕಾರಣವೇ ಚೆನ್ನೈ ತಂಡ ಮುಂಬೈ ವಿರುದ್ಧ ಇನ್ನೂರ ಏಳು ರನ್ಗಳ ದೊಡ್ಡದಾದ ಟಾರ್ಗೆಟ್ ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಮುಂಬೈ ತಂಡದ ಕಡೆಯಿಂದ ಬ್ಯಾಟಿಂಗ್ ಮಾಡಲು ಬಂದ rohit sharma ಅವರು ಕೊನೆಯವರೆಗೂ ಹೋರಾಡಿದರು ಮತ್ತು ಅರವತ್ಮೂರು ಎಸೆತಗಳಲ್ಲಿ ನೂರ ಐದು ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಕೂಡ ಆಡಿದರು. ಆದರೂ ಅವರು ಮುಂಬೈ ತಂಡವನ್ನು ಗೆಲ್ಲಿಸುವಲ್ಲಿ ವಿಫಲರಾದರು ಮತ್ತು ಅವರ ಶತಕ ಕೂಡ ಪಾಂಡ್ಯ ಮಾಡಿದ ತಪ್ಪಿನಿಂದ ಅರ್ಥವಿಲ್ಲದ ಹಾಗೆ ಆಯಿತು. ಇದರೊಂದಿಗೆ ಈ ಪಂದ್ಯವನ್ನು ಚೆನ್ನೈ ತಂಡ ಇಪ್ಪತ್ತು ರನ್ಗಳಿಂದ ಗೆದ್ದುಕೊಂಡಿತು. ಒಂದು ವೇಳೆ ಹಾರ್ದಿಕ್ ಪಾಂಡ್ಯ ಅಂತಿಮ ಓವರ್ನಲ್ಲಿ ಇಷ್ಟು ದೊಡ್ಡದಾದ ರನ್ ನೀಡದೇ ಇದ್ದಿದ್ದರೆ ಪಂದ್ಯದ ರಿಸಲ್ಟ್ ಬೇರೆನೆ ಆಗುತ್ತಿತ್ತು. ಆದರೆ ಸ್ನೇಹಿತರೆ, ಇಷ್ಟು ಪರಿಶ್ರಮ ಮತ್ತು ಉತ್ತಮವಾದ ಶತಕದ ಇನ್ನಿಂಗ್ಸ್ ಆಡಿದರೂ ಕೂಡ ಮುಂಬೈ ತಂಡ ಪಂದ್ಯವನ್ನು ಸೋತ ನಂತರ rohit sharma ಅವರು ತಮ್ಮ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಸಾಧ್ಯವಾಗದೆ ಬಹಳ ಭಾವುಕರಾದರು. ನಂತರ ರೋಹಿತ್ ಶರ್ಮಾನ ಈ ಪರಿಸ್ಥಿತಿಯಲ್ಲಿ ನೋಡಿ ಭೇಟಿಯಾಗಲು ಬಂದ ಜಸ್ಪ್ರೀತ್ Bumrah ಅವರು ಸಮಾಧಾನ ಮಾಡುವ ಮೂಲಕ ಮೋಟಿವೇಟ್ ಮಾಡಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂಬೈನ ಸೋಲಿಗೆ ಮುಖ್ಯವಾದ ದೊಡ್ಡ ಕಾರಣ ಹಾರ್ದಿಕ್ ಪಾಂಡ್ಯ ಅವರ ಕಳಪೆಯಾದ ಬೌಲಿಂಗೋ ಅಥವಾ ಇನ್ನೇನಾದರೂ? ಕಮೆಂಟ್ ಮೂಲಕ ತಿಳಿಸಿ.